ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ಏನಪ್ಪ ಅಂತ ಅಂದರೆ ಚಿಕನ್ ಸಾಂಬಾರ್. ಈ ಚಿಕನ್ ಬಂದು ಫಾರಂ ಕೋಳಿ, ಅಂದರೆ ಗಟ್ಟಿ ಕೋಳಿ, ಮೊಟ್ಟೆ ಕೋಳಿ ಅಂತಲೂ ಕರೀತಾರೆ. ಈ ಕೋಳಿ ಸಾಂಬಾರು ಅಂತೂ ಟೇಸ್ಟೋ ಟೇಸ್ಟು. ನನಗಂತೂ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಸಾಂಬಾರು ಮಾಡಿಕೊಂಡು ಮುದ್ದೆ ಹಾಕ್ಕೊಂಡು ತಿಂತಾ ಇದ್ದರೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಿ. ಆದರೆ ನಾರ್ಮಲ್ ಆಗಿ ಮಾಡೋದಿಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನಾವು ಇವತ್ತು ತೋರಿಸ್ಕೊಡ್ತೀವಿ, ಬನ್ನಿ ನನ್ನ ಜೊತೆ. ನಾವಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀವಿ. ನೋಡಿ, ಮೊಟ್ಟೆ ಎಲ್ಲ ಕಾಣಿಸ್ತಾ ಇದೆಯಾ? ಹಾಗೆ ಇದು ಮೊಟ್ಟೆ ಕೋಳಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಂಗೆ ಗೊತ್ತು ನೀವು ಮಾಡ್ತೀರಾ. ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಬೇಕು ನೋಡೋಣ. ಒಂದು ಚಿಕ್ಕ ಜಾರ್ ತಗೊಂಡು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಹಾಗೂ ಈರುಳ್ಳಿ, ಸ್ವಲ್ಪ ಅರಿಶಿನ, ಹಾಗೆ ಪುದೀನ ಹಾಕೋಬೇಕು. ಇಷ್ಟು ಹಾಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಹಚ್ಚಿ ಒಂದು ಕಡಾಯಿನ ಇಟ್ಕೊಳ್ಳೋಣ. ಓ ಸಾರಿ, ಅದು ಕಡಾಯಿ ಅಲ್ಲ, ಕುಕ್ಕರ್. ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಒಂದು ತ್ರೀ ಟೇಬಲ್ ಸ್ಪೂನ್ ಆಯಿಲ್ನ ಹಾಕಿ ನಾವು ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ತಾ ಇದ್ದೀವಿ. ಮೆಂತ್ಯ ಸೊಪ್ಪು ಯೂಸ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಒಂದ್ಸಲ, ಮಿಸ್ ಮಾಡಬೇಡಿ. ಇವಾಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಅದಕ್ಕೆ ಪುದೀನ ಸೇರಿಸಿದ್ರೆ ಸಾಕು. ನಾವು ಸ್ವಲ್ಪ ಪುದೀನ ಸೇರಿಸ್ತಾ ಇದ್ದೀವಿ, ಜಾಸ್ತಿ ಬೇಡ, ಫ್ಲೇವರ್ ಜಾಸ್ತಿ ಆದರೆ ಅದು ಕೆಟ್ಟೋಗ್ಬಿಡುತ್ತೆ ಸಾಂಬಾರು. ಇವಾಗ ಈರುಳ್ಳಿ ಹಾಕ್ಬಿಟ್ಟು ಅದನ್ನು ಕೂಡ ಫ್ರೈ ಮಾಡಬೇಕು. ಸ್ವಲ್ಪ ಕೆಂಪಗಾದರೆ ಸಾಕು ಈರುಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ನಾವು ಚಿಕನ್ ಏನು ತೊಳೆದಿಟ್ಕೊಂಡಿದ್ವಿ ಅದನ್ನು ಹಾಕಬೇಕು. ಸಾರಿ, ನಾನು ಆಗಲೇ ಒಂದು ಕೆ ಜಿ ಅಂತ ಹೇಳಿದೆ, ಇದು ಒಂದೂವರೆ ಕೆ ಜಿ ಚಿಕನ್ ಇದೆ. ಎಲ್ಲ ಚಿಕನ್ನು ಕುಕ್ಕರ್ ಒಳಗೆ ಹಾಕಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ ಹಾಕ್ತಿದ್ದಾಗೆ ಆ ಸ್ಮೆಲ್ ಏನು ಚಂದ ಬರ್ತಿತ್ತು ಗೊತ್ತಾ? ಸ್ಮೆಲ್ ಅಂತೂ ಸೂಪರ್ ಆಗಿತ್ತು. ಆವಾಗಲೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿತ್ತು. ಇದನ್ನು ಇವಾಗ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ವಿ. ನಾವು ಫಸ್ಟೇ ಹಾಕ್ತೀವಿ, ನಿಮ್ಗೆ ಯಾವಾಗ ಬೇಕಾವಾಗ ನೀವು ಹಾಕೋಬೋದು, ಅದು ನಿಮ್ಮ ಇಷ್ಟ. ಮೊದಲೇ ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಬಿಟ್ಟಿದ್ವಿ, ಯಾಕಂದರೆ ನೀರೆಲ್ಲ ಹಾಗೆ ಸೀದೋಗ್ಬೇಕಂತ. ನಾವೇನು ರುಬ್ಕೊಂಡಿದ್ವಿ ಈರುಳ್ಳಿ ಖಾರ, ಅದನ್ನು ಇದ್ರೊಳಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ವಿ. ಖಾರ ಹಾಕಿದ್ಮೇಲೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಅದು ಬೇಗ ಸೀದೋಗ್ಬಿಡುತ್ತೆ, ಹಸಿ ವಾಸನೆ ಹೋಗೋದಿಲ್ಲ. ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಫೈವ್ ಮಿನಿಟ್ಸ್ ಬಿಡಬೇಕು. ಈಗ ಸ್ಪೈಸಸ್ನ ಗ್ರೈಂಡ್ ಮಾಡ್ಕೊಳ್ಳೋಣ. ಅದೇ ಜಾರ್ ಪುಟಾಣಿ ಬೌಲಲ್ಲಿ ಖಾರ ಪುಡಿ ಮನೆಯಲ್ಲೇ ಮಾಡಿದ್ದು, ಹಾಗೆ ಧನಿಯಾ ಪೌಡ್ರು ಅದು ಕೂಡ ಮನೆಯಲ್ಲೇ ಮಾಡಿದ್ದು. ಸ್ವಲ್ಪ ನೀರು ಸೇರಿಸಿ ಅದನ್ನು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟೇ ಹಾಕೊಳ್ಳಿ ಸಾಕು. ಲಿಡ್ ಓಪನ್ ಮಾಡಿ ಚಿಕನ್ ಹೇಗಾಗಿದೆ ಅಂತ ನೋಡಬೇಕಲ್ವಾ? ನೋಡಿ, ಈ ಥರ ಆಗಿದೆ. ಇವಾಗ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಸ್ಪೈಸು, ಅದನ್ನು ಅದ್ರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಯಾಕಂದರೆ ಒಂದೊಂದು ಪೀಸ್ಗೂ ಸ್ಪೈಸಸ್ ಅದು ಹೋಗಬೇಕು. ಹಾಗಾಗಿ ಇವಾಗ ಅದೇ ಜಾರಲ್ಲಿ ಒಂದು ಜಾರ್ ನೀರನ್ನ ಸೇರಿಸ್ಕೊತಾ ಇದ್ವಿ, ಇಲ್ಲಾಂದರೆ ತುಂಬ ಗಟ್ಟಿಯಾಗಿಬಿಡತ್ತೆ. ಏನಕ್ಕಪ್ಪ ಅಂತ ಅಂದರೆ ಇವಾಗ ನಾವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೋರ್ ಟು ಫೈವ್ ವಿಸಲ್ನ ಹಾಕಿಸ್ಕೋಬೇಕು. ಅದು ನಿಮ್ಮ ಚಿಕನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕ್ಲೋಸ್ ಮಾಡಿ ಆಯಿತು. ಇವಾಗ next step masala and last masala. ಇದಕ್ಕೆ ಸ್ವಲ್ಪ ಗಸಗಸೆ, ಲವಂಗ, ಚಕ್ಕೆ, ಕಡಲೆ, ಒನ್ ಬೌಲ್ ತೆಂಗಿನಕಾಯಿ ತುರಿ ಫ್ರೆಶ್ ಆಗಿರೋದು. ಫ್ರೆಶ್ ಆಗಿರೋದು ಹಾಕೊಂಡ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ. ಸೊ ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಕುಕ್ಕರ್ ವಿಸಲ್ ಕೂಗ್ತಾ ಇದೆ. ಆಲ್ಮೋಸ್ಟ್ ಇದು ನಾಲ್ಕನೇ ವಿಸಲ್ ಅನಿಸುತ್ತೆ. ವಿಸಲ್ ಬಿಟ್ಮೇಲೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ನೋಡೋಣ.
ಕುಕ್ಕರ್ ಮುಚ್ಚಳನ ಓಪನ್ ಮಾಡಿದ್ಮೇಲೆ ಅದು ಈ ಥರ ಇರುತ್ತೆ. ಸೊ ಅಲ್ಲಿಗೆ ಚಿಕನ್ ಬೆಂದಿದೆ ಅಂತ, ಯಾಕಂದರೆ ಫೋರ್ ಟು ಫೈವ್ ವಿಸಲ್ ಹಾಕ್ಸಿರೋದ್ರಿಂದ ಚಿಕನ್ ಬೆಂದಿರುತ್ತೆ. ಇದಕ್ಕೆ ನಾವೇನು ಇವಾಗ ಕೊನೆಯಲ್ಲಿ ರುಬ್ಕೊಂಡ್ವಿ ಮಸಾಲ, ಅದನ್ನು ಹಾಕಿ ಮಿಕ್ಸ್ ಮಾಡಬೇಕು. ಅದೇ ಮೇಯ್ನ್ ಮಸಾಲ, ಯಾಕಂದರೆ ಕಾಯಿ ಮಸಾಲ, ಅದರಿಂದನೇ ಸಾಂಬಾರು ಟೇಸ್ಟ್ ಬರೋದು. ಅದರಲ್ಲೇ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀವಿ. ಈ ಟೈಮಲ್ಲಿ ನಿಮಗೆ ಸಾಂಬಾರು ಹೇಗೆ ಬೇಕೋ ಹಾಗೆ ನೀವು ಮಾಡ್ಕೋಬೇಕು. ಅಂದರೆ ತೆಳು ಬೇಕು ಅಂದರೆ ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಕೋಬೋದು, ಅಥವಾ ಗಟ್ಟಿಗೆ ಇರಲಿ ಚೆನ್ನಾಗಿರುತ್ತೆ ಅಂದರೆ ಗಟ್ಟಿ ಹಾಕೋಬೋದು. ನೋಡ್ತಾ ಇದ್ದೀರಾ ಅಲ್ವಾ, ಮೊಟ್ಟೆಗಳನ್ನ ನಾವು ಕೊನೆಗೆ ಹಾಕೊಂಡಿದ್ದೀವಿ, ಯಾಕಂದರೆ ಮೊದಲೇ ಹಾಕೊಂಡ್ರೆ ಅದು ಸಾಂಬಾರಲ್ಲಿ ಮಿಕ್ಸ್ ಆಗುತ್ತೆ, ಚೆನ್ನಾಗಲ್ಲ ಸಾಂಬಾರು. ಕೊನೆಯಲ್ಲಿ ಒಂದು ಕುದಿ ಬಂದರೆ ಸಾಕು. ಇವಾಗ ಚಿಕನ್ ಸಾಂಬಾರು ರೆಡಿಯಾಗಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಶಾವಿಗೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಮುದ್ದೆ ಕೂಡ. ನಾವಿವತ್ತು ಮನೆಯಲ್ಲಿ ಮುದ್ದೆ ಮಾಡ್ಕೊಂಡು ತಿಂತಾ ಇದ್ದೀವಿ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಶಾವಿಗೆ ಮಾಡೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, then comment ಮಾಡಿ. Thank you.